ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ಹೂವು, ಸೂಪರಾಗಿದೆ ಅಲ್ಲ ಸ್ನೇಹಿತರೆ. ಏನಂತಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಪ್ರಕೃತಿ ಯಾವಾಗಲೂ ಸುಂದರವಾಗಿರುತ್ತೆ. ಅದನ್ನು ನಾವು ನೋಡಿದಾಗ ಖುಷಿ ಪಡಬೇಕು ಸ್ನೇಹಿತರೆ. ಬಟ್ ನೋಡಿ, ಎಷ್ಟು ಈ ಬೇಸಿಗೆ ಸೀಸನಲ್ಲಿ ಮಳೆ ಇಲ್ಲ, ಮಳೆ ಇಲ್ದಿರೋಂಥ ಸಂದರ್ಭದಲ್ಲೂ ಇಷ್ಟು ಚೆನ್ನಾಗಿರೋ ಹೂವು ನಗ್ತಾ ಇದೆ ಬಿಟ್ಟು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ನೋಡಿ ಸ್ನೇಹಿತರೆ, ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ. ನನಗಂತೂ ಹೂವು ಅಂದರೆ ಸಖತ್ ಇಷ್ಟ. ನೋಡಿ ದುಂಬಿ ದುಂಬಿ ಇದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ತುಂಬ ಬಿಸಿಲು ಸ್ನೇಹಿತರೆ, ಅದಕ್ಕೋಸ್ಕರ ನಿಂತ್ಕೊಳ್ಳೋಣ ಅಂತ ಮರದ ಕೆಳಗಡೆ ಬಂದು ಈ ಹೂವು ನೋಡಿ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಇವತ್ತು ವೀಕೆಂಡ್ ಅಂತ ಹೇಳಿ ನಾನು ನಮ್ಮ ಯಜಮಾನ್ರೆಲ್ಲ ಆಚೆ ಹೋಗಿದ್ದು. ಅಂಥ ಸಂದರ್ಭದಲ್ಲಿ ಇದು ವೀಕೆಂಡಲ್ಲಿ ನಮಗೆ ಕಾಣಿಸಿದಂಥ ಸುಂದರವಾದ ಮರ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸೂಪರಾಗಿ ಹೂವು ಎಲ್ಲ ಬಿಟ್ಟಿದೆ. ಅದನ್ನು ನೋಡಿ ನನಗೆ ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಈ ಹೂವಿಂದ ಏನೇನು ಉಪಯೋಗ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ವಾ ಸ್ನೇಹಿತರೆ. ಪ್ರಕೃತಿ ಮುಂದೆ ನಾವೆಲ್ಲ ಸುಳ್ಳು. ಪ್ರಕೃತಿ ಅಂದ ಯಾವಾಗಲೂ ಸೊಬಗಿಂದ ಕೂಡಿರುತ್ತೆ ಅನ್ನೋದು ನನ್ನ ಮನಸ್ಸಿನ ಇಚ್ಛೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಅಲ್ವಾ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ನನಗೆ ಹೂವು ಅಂದರೆ ಪ್ರಕೃತಿ ಅಂದ್ರೇ ಸಖತ್ ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಅಲ್ವಾ ಹೂವು ಎಲ್ಲ, ಕೀಳೋಕ್ಕೆ ಮನಸ್ಸಾಗಲ್ಲ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಹೂವು, ನೋಡಿ ಸಖತ್ತಾಗಿದೆ ಸ್ನೇಹಿತರೆ.